ಟ್ರೆಂಡಲ್ಲಿ ಇರೋದನ್ನ ಪಿಕ್ ಮಾಡ್ಕೊಳ್ಳೋದು ಒಂದು ಕಲೆ, ಅದು ನಮ್ಮ ಡೇವಿಡ್ ಸರ್ಗಿತ್ತು. ಸೊ ಹಾಗಾಗಿ I was very happy ಅದನ್ನೊಂದು ಪಿಕ್ ಮಾಡ್ತಾ ಇದ್ದಾರೆ ಅಂತ.
ನೀನ್ ತುಂಬಾ ಕಾಂಟ್ರವರ್ಸಿ ಆಗುತ್ತಂತೆ, ನಿನ್ ಮೂವಿ ನ್ಯೂಸಲ್ಲೆಲ್ಲ ಹೇಳ್ತಾ ಇದ್ರು ಅಂತ. ನಾನಂದೆ ಹೌದಾ ಅಪ್ಪ, ನ್ಯೂಸ್ ನೋಡ್ಬೇಡಿ ಅಪ್ಪ. ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಾನು ಅಷ್ಟೊಂದು ಫೈಟಿಂಗ್ ಮಾಡ್ತೀನಿ ಅಂತ, because I always come across as a dancer.
ಒಂಚೂರು ಎರಡು ನಿಮಿಷ ಹಿಂಗೆ ರಿಲ್ಯಾಕ್ಸ್ ಆಗಿರ್ತೀನಪ್ಪ, ಆ ಟೈಮಲ್ಲಿ ಬಂದ್ಬಿಟ್ಟು ವಿಡಿಯೋ ಮಾಡ್ಕೊಂಬಿಟ್ಟು ಹಾಕ್ಬಿಡ್ತೀನಿ ಹಾಕ್ಬಿಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅವ್ರು ನನಗೆ.
ನಿಮ್ಗೆ ಮ್ಯಾಮ್ ಒಂದು ಪೆನ್ ಡ್ರೈವ್ ಅಲ್ಲಿ ನಾನು ಇರ್ಲೇಬೇಕು ಅಂತ ಅನ್ಸಿದ್ದು ಯಾವ ಒಂದು ಲೈನ್, ಅಥವಾ ಸರ್ ಬಂದ್ ಹೇಳಿದಾಗ ಏನ್ ಇಂಪ್ರೆಸ್ ಆಯ್ತು ನಿಮ್ಗೆ, ಹೆಸರೇ ಇಂಪ್ರೆಸ್ ಆಗೋಯ್ತು ಅಂತ ಹೇಳ್ತೀರಾ?
ಆಕ್ಚುಲಿ ಎಸ್, ಅಂದ್ರೆ ಟ್ರೆಂಡಲ್ಲಿ ಇರೋದನ್ನ ಪಿಕ್ ಮಾಡ್ಕೊಳ್ಳೋದು ಒಂದು ಕಲೆ, ಅದು ನಮ್ಮ ಡೇವಿಡ್ ಸರ್ಗಿತ್ತು. ಸೊ ಹಾಗಾಗಿ I was very happy ಅದನ್ನೊಂದು ಪಿಕ್ ಮಾಡ್ತಾ ಇದ್ದಾರೆ ಅಂತ. ಅಪಾರ್ಟ್ ಫ್ರಮ್ that, ಅದೇ ಇವ್ರು ಹೇಳ್ದಾಗೆ ನನ್ನ ಹೆಸರು ರಮ್ಯಾ ಅಂದ ತಕ್ಷಣ I adore her, she is my kind of a role model ಅಂತ ನಾನು ತುಂಬಾ ಸಣ್ಣ ವಯಸ್ಸಿಂದ ಯೋಚನೆ ಮಾಡ್ಕೊಂಡು, ಅಥವಾ the way she presents herself and ಈ ಥರದ್ದೆಲ್ಲ ಇತ್ತು. ಹಾಗೆ ಎ ಸಿ ಪಿ ಅಂದ ತಕ್ಷಣ ಆಲ್ ಬಂದ್ಬಿಡ್ತು ನನಗೆ.
I think I think A C P is the catch because ಅವ್ರು ತುಂಬಾ ಮಾಲಾಶ್ರೀ ಮ್ಯಾಮ್ಗೂ ರೆಸೆಂಬಲ್ ಆಗ್ತಾರೆ and you know both of them walk.
I want to talk.
ಈ ಮೂವಿಲೂ ಶಾರ್ಟ್ಸ್ ಇದೆ ಅವರಿಬ್ರು ಜೊತೆಗೆ ನಡೀತಾ ಇರೋದು, and they both very like those ಈ ಟಾಮ್ ಬಾಯ್ಸ್ ತರ, you know they are like these fighters and I yeah action queen.
ಹೌದು ಹೌದು, ನಿಮ್ದು action queen.
So I think ಆ ಕ್ಯಾರೆಕ್ಟರ್ಸ್ ತುಂಬಾ ಮ್ಯಾಚ್ ಆಗಿದೆ ಇಬ್ರು ಮಧ್ಯ.
ಲೈಕ್ ಅಂದ್ರೆ ಇನಿಷಿಯಲಿ ಅದು ಗೊತ್ತಿಲ್ಲ ನನ್ಗೆ, ಅವ್ರು ಇರ್ತಾರೆ ಅನ್ನೋದು ಗೊತ್ತಿಲ್ಲ. ಆ್ಯಂಡ್ ಆಲ್ವೇಸ್ ನನಗೆ ಏನಾದರೂ ಯಾವ್ದಾದ್ರು ಹೊಸ ಪಾತ್ರ ಬಂದಾಗ ನಾನು ಕೇಳೋದು ನನ್ನ ಬಗ್ಗೆ, ನಂದೇನಿದೆ, ನಾನು ಏನು ಮಾಡ್ತೀನಿ, ನಾನು ಹೇಗೆ ಕಾಣಿಸ್ತೀನಿ, ಅಥವಾ ಏನು ಪ್ರೆಸೆಂಟ್ ಮಾಡಬೇಕು, ಮೇಕಪ್ ಬೇಕಾ ಬೇಡವಾ, all this I work on it.
Yeah, of course. ಹಾ
But ಜೊತೆನಲ್ಲಿ ಯಾರು ಮಾಡ್ತಾರೆ ಅನ್ಬೇಕಾದ್ರೆ ಹಾ ಕಿಶನ್ ಅಂತ ಒಂದು ಹೆಸರು ಅಂತ I am like very excited. ಯಾಕಂದ್ರೆ ನಾವು ಯಾವಾಗಲಾದ್ರೂ ಒಂದೊಂದು ಈವೆಂಟ್ಗಳಲ್ಲಿ ಆ ಥರ ಎಲ್ಲಾದ್ರೂ just like that hi bye ಅನ್ನೋ ಥರ ಸಿಕ್ಕಿದ್ವಿ ಬಿಟ್ರೆ ನಮಗೆಲ್ಲೂ ವರ್ಕ್ ಮಾಡೋಂಥ ಅವಕಾಶ ಸಿಕ್ಕಿರ್ಲಿಲ್ಲ. ಆ್ಯಂಡ್ ಸರ್ ನನ್ನನ್ನು ರೀಲ್ಗೂ ಕೂಡ ಕರ್ತಿರ್ಲಿಲ್ಲ, ಆಯ್ತಾ. ಸೊ
ಓಕೆ ಅಲ್ವಾ, ಇನ್ನ ಮಾಡಿಲ್ಲ
ಸೊ ಮಾಡಿರ್ಲಿಲ್ಲ. ಆಮೇಲೆ ಡೇವಿಡ್ ಸರ್ ಹೇಳಿದ ತಕ್ಷಣ ಅದಕ್ಕೆ ಓಕೆ, ಆಗ ನನಗೆ ವೈಬ್ ಮ್ಯಾಚ್ ಆಗುವಂಥ ಒಂದು ಪರ್ಸನಾಲಿಟಿ ಅಂತ ಒಂದು.
ಏನ್
ಬಟ್ ವರ್ಕ್ ಮಾಡಾದ್ಮೇಲೆ ಎಲ್ಲರೂ ಒಂದು ಸ್ವಲ್ಪ ಇವ್ರು ಹೇಳ್ದಂಗೆ ಮಹಾರಾಷ್ಟ್ರ ಮ್ಯಾಮ್ಗೆ ಕಂಪೇರ್ ಮಾಡೋದು, ನಂದು ಡೇಟ್ ಇದು ಬರ್ತ್ಡೇ ಡೇಟು, ಅವ್ರ ಬರ್ತ್ಡೇ ಡೇಟ್ ಒಂದೇ, ಹಾಂ ಈ ಥರದ್ದೆಲ್ಲ ಸಿಂಕ್ ಆಗಬೇಕಾದ್ರೆ ಹಾಂ ಓಕೆ ನಾನು ನಾನು ಬಂದೆ ನಾನು ಬಂದೆ ನಾನು ಫೈಟ್ ಮಾಡಿದೆ, ಆ ಥರದ್ದೆಲ್ಲ ಒಂದು ಆ್ಯಡ್ ಆನ್ ಫೀಲ್ ಅಂತ
ಅಯ್ಯೋ, that Malashri ma'am ಜೊತೆ ಮಾಲಾಶ್ರೀ ಮ್ಯಾಮ್ ಜೊತೆ ಹಂಗಾದ್ರೆ ಫೈಟ್ ಇದೆ ಅಲ್ವಾ ನಿಮ್ ಜೊತೆ? ನಿಮ್ದು ಹೇಗಿತ್ತು?
ಎಲ್ಲ ಎಲ್ಲ ಇವಾಗಲೇ ಹೇಳ್ಬೇಕಾ? ಸಿನಿಮಾ ಏನ್ ನೋಡ್ತೀರಾ ನೀವು ಮತ್ತೆ?
ಹೌದು, ಸಿನಿಮಾ ನೋಡ್ತೀವಿ, ಹೆಂಗ್ ಮಾಡಿದೀರಾ ಅಂತ ನೋಡ್ತೀವಿ. ನಾನ್ ಜಸ್ಟ್ ಆಸ್ಕಿಂಗ್ ಆಸ್ಕಿಂಗ್ ಎಕ್ಸ್ಪೀರಿಯನ್ಸ್.
ಕೈ ಕಾಲಲ್ಲಿ
ಕೈಕಾಲ್ ಅಷ್ಟೇ, ಮತ್ತೆ ಬಾಡಿ ಮೂವ್ಮೆಂಟ್ ಇಲ್ಲ, ಜಸ್ಟ್ ಕೈಕಾಲ್ ಅಲ್ವಾ?
ಹೌದು, ಫ್ಲೆಕ್ಸಿಬಲ್, ಕೈ ಇದ್ ಮಾಡಿದ್ರೆ ಸಾಕು, ಫುಲ್ ಬಾಡಿ ಹಿಂಗ್ ಆಗುತ್ತೆ.
ಕೈ ಕಾಲು ಇವ್ರದ್ದು ವಿಡಿಯೋಸ್ ಎಲ್ಲ ನಾನು ನನ್ನ ಹತ್ರ ಇದೆ, ತೋರ್ಸ್ ತೋರ್ಸ್ಲಾ ವಿಡಿಯೋ?
What what
Fight no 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 oh
pendrive videos ಅಲ್ಲ, fight scene videos.
Okay,
ಇದು ಇದು ಸೆಬಾಸ್ಟಿನ್ ಡೇವಿಡ್ ಅವರ ಪೆನ್ ಡ್ರೈವ್, ಅದು ಅವ್ರ ಹತ್ರ ಮಾತ್ರ ಇರುತ್ತೆ
ಅದೇ ಏನಿರುತ್ತೆ ಸಿನಿಮಾದಲ್ಲಿ ನೋಡೋಣ.
ಸಿನಿಮಾ.
ಯಾ, ಅಂಡ್ ಆಕ್ಚುಲಿ ನನ್ಗೆ ಈ ವಾರ ಊರಿಗೆ ಹೋಗಿದ್ದೆ ಅಪ್ಪನ್ ನೋಡಕ್ಕೆ. ಅಂಡ್ ಸಡನ್ ಆಗಿ ಬಂದ್ಬಿಟ್ಟು, ಏನ್ ತುಂಬಾ ಕಾಂಟ್ರವರ್ಸಿ ಆಗುತ್ತಂತೆ ನಿನ್ ಮೂವಿ, ನ್ಯೂಸ್ ಅಲ್ಲೆಲ್ಲ ಹೇಳ್ತಾ ಇದ್ರು ಅಂತ. ನಾನಂದೆ, ಹೌದಾ ಅಪ್ಪ, ನ್ಯೂಸ್ ನೋಡ್ಬೇಡಿ ಅಪ್ಪ.
ಓಕೆ, ಇವಾಗ ಈ ಇಡೀ ಸಿನಿಮಾದಲ್ಲಿ ಅಂದ್ರೆ ನೀವು ಮಾಡ್ಕೊಂಡ್ ಬಂದಿರೋ ಕೆರಿಯರ್ ಕಂಪೇರ್ ಮಾಡಿದ್ರೆ ಈ ಸಿನಿಮಾ ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್ ನಿಮ್ದು. ಆ ಫುಲ್ ಯಾವಾಗ್ಲೂ ಡ್ಯಾನ್ಸರ್ ಆಗಿ ಮತ್ತೆ ಬಬ್ಲಿ ಕ್ಯಾರೆಕ್ಟರ್ ಅಥವಾ ಫುಲ್ ರಗಡ್ ಲುಕ್, ಇದು ಫುಲ್ ರಗಡ್ ಲುಕ್ ನಿಮ್ದು. ಅದ್ರ ಜೊತೆಗೆ ಒಂದ್ ಸಾಂಗ್, ತಂಬೂರಿ ಸಾಂಗ್ ಅಲ್ಲಿ ಸ್ವಲ್ಪ ಫುಲ್ ಸೆಕ್ಸಿ ಆಗಿ ಕಾಣ್ಕೊಂಡಿದ್ರೆ, that's we all know about it.
ಅದೇ ಸ್ವಲ್ಪ Sex ಕಾಣಿಸ್ತಾ ಇದ್ರು.
ಸ್ವಲ್ಪ means but that only one
What you mean? What you mean?
full sexy full ಅಂದ್ರೆ I know that, everyone know that.
Okay,
Venky Tanisha will always.
ಅಲ್ಲ, ಮುಂದಕ್ಕೆ ನಾನು ಮಾತಾಡಬಾರ್ದು ಅನ್ನೋ ಥರ ಹೇಳ್ತಿದ್ದೀರಾ ನೀವು.
Okay, ಈ ಒಂದು ಬೋಲ್ಡ್ ಕ್ಯಾರೆಕ್ಟರ್ ಅಂದ್ರೆ ಈ ಒಂದು ಕ್ಯಾರೆಕ್ಟರ್ ವಿತ್ ಬೋಲ್ಡ್ ಕ್ಯಾರೆಕ್ಟರ್ ಕೂಡ ಈ ಸಿನಿಮಾದಲ್ಲಿ ಒಂದು ನಾವು ಟ್ರೈಲರ್ ನೋಡಿದಾಗ, ಆ ಒಂದು ಟೀಸರ್ ನೋಡಿದಾಗ ಅನ್ಸಿದ್ದು ಫುಲ್ ಬೋಲ್ಡ್ ಕ್ಯಾರೆಕ್ಟರ್ ಜೊತೆಗೆ ರಗಡ್ ಲುಕ್ ಇರುವಂತ ಕ್ಯಾರೆಕ್ಟರ್. ಹೇಗ್ ಅನಿಸ್ತು ನೀವು ಮಾಡ್ಬೇಕಾದ್ರೆ, ಆಕ್ಷನ್ ಸೀಕ್ವೆನ್ಸ್ ಮಾಡ್ಬೇಕಾದ್ರೆ ಹರ್ಟ್ ಏನಾದ್ರೂ ಆಯ್ತಾ?
ಫಿಸಿಕಲಿ ಎಸ್, ಹರ್ಟ್ ಆಯಿತು. ಅದಾದಮೇಲೆ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ನೀವು ಟೀಸರಲ್ಲೂ ನೋಡಿರ್ಬೋದು, ಮ್ಯಾಟ್ರಿಕ್ ತಕ್ಕ ಹಾಗೆ ಮೀಟ್ರ್, ಆ ಒಂದು line.
ಹಾ ಎಸ್ ಹಾ
It's like so harsh on the face. Opposite ಅಲ್ಲಿ ಯಾರು ಇರ್ತಾರೋ ಅವ್ರಿಗೆ it's like ಮುಖಕ್ಕೆ ಎರಡು ಬಿಟ್ಟಂಗೆ ಆ ಥರ ಇದೆಯಲ್ಲ.
ಎಸ್ ಹೌದು, ಮಾತಲ್ಲೇ ಹೊಡೆದಂಗೆ.
ಸೊ ಜನರಲ್ ಆಗಿ ನನಗೆ ನಮ್ಮ ಮನೆಗಳಲ್ಲಿ ಈ ಥರ ಹೇಳ್ತಿರ್ತಾರೆ, ಮುಖ ಹೊಡೆದಂಗೆ ಮಾತಾಡ್ತೀಯ ನೀನು ಈ ಥರ ಅಂತ ಅಂದ್ಬಿಟ್ಟು. ಬಟ್ ಆ ಥರ ಎಲ್ಲ ಡೈಲಾಗ್ಸ್ ಹೊಡೆಯೋದಕ್ಕೆ ನಮ್ಗೆ ಅವಕಾಶ ಇರಲ್ಲ. ಏನೋ ನಾರ್ಮಲ್ ಆಗಿ ಫ್ಲೋನಲ್ಲಿ ಏನೋ ಒಂದು ಹೇಳಿರ್ತೀವಿ, ಅದು ಆ ರೀತಿಯಾಗಿ.
ಹೌದು,
ಬಟ್ ನನ್ನನ್ನು ತುಂಬ ಟೈಮಿಂದ ನೋಡ್ತಾ ಇರೋರು ಅಥವಾ ಗೊತ್ತಿರೋರು ಈ ಥರ ಹೇಳ್ತಾರೆ, ಮುಖ ಹೊಡೆದಂಗೆ ಮಾತಾಡ್ತೀಯ ನೀನು ಅನ್ನೋ ಥರ ಹೇಳ್ತಿರ್ತಾರಲ್ಲ. So it it somewhere linked ಈ ಒಂದು ಪಾತ್ರಕ್ಕೆ ಅಂತ.
ಪಾತ್ರ
ಆ್ಯಂಡ್ ಇನ್ನೊಂದು ಏನಂತಂದರೆ, I experience that it is really very tough being a police officer, being A C P, lady being an A C P. And ಇವತ್ತೊಂದು ಪ್ರೋಗ್ರಾಮ್ಗೆ ನಾನು ಹೋಗಿ ಬರ್ತಾ ಇರ್ಬೇಕಾದ್ರೆ ಅಲ್ಲಿ ನಾನು ಎ ಸಿ ಪಿ ಒಬ್ಬರು ಲೇಡಿನ ಮೀಟ್ ಮಾಡಿದೆ. And she was she was explaining, ಅಂದರೆ ನಂಗೆ ಮೊದಲು ಗೊತ್ತಿದ್ರೆ ನಾನು ಸಿನಿಮಾ ಮಾಡೋಕ್ಕಿಂತ ಮುಂಚೆ ಬಂದು ಡೈಲಿ ಇಲ್ಲೇ ಕುತ್ಕೊಂಡ್ಬಿಡ್ತಾ ಇದ್ದೆ, ನಾನು ಡೈಲಿ ನಿಮ್ಮ ಲೈಫ್ ಹೆಂಗಿದೆ ಅಂತ ನೋಡೋಕ್ಕೆ ಹೋಮ್ವರ್ಕ್ ಆಗ್ತಿತ್ತು ನನಗೆ ಅಂತ ಅಂದ್ಬಿಟ್ಟು ಇವಾಗ ಅದನ್ನೇ ಹೇಳ್ಕೊಂಡು ಬಂದೆ ನಾನು.
ಹೋಮ್ವರ್ಕ್. ಹ್ಮ್
It is very tough to a lady to be an A C P plus doing the regular job.
that's hmm hmm hmm
ಅದ್ರ ಜೊತೆಗೆ ನಾರ್ಮಲ್ ಆಗಿ ಗೊತ್ತೇ ಇದೆ ಹೆಣ್ಮಕ್ಳು ಮನೇದು ಉಳಿದಿದ್ದು ಎಲ್ಲದನ್ನು ನೋಡ್ಕೊಂಡು ಬಂದು ನಂತರ ಇಲ್ಲೊಂದು ಕೆಲಸನ ಸಪ್ರೇಟ್ ಆಗಿ ಮಾಡಬೇಕಾಗುತ್ತೆ and ಹ್ಯಾಂಡಲ್ ಬೋತ್ ಅನ್ನೋ ಅನ್ನೋ ಥರದ್ದೊಂದು ಅದೊಂದು ನನಗೆ ಜಾಸ್ತಿ ಟಚ್ ಆಯಿತು ಇದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಮಾಡ್ತಾ.
professional life ಅಲ್ಲಿ.
ಅದು ಅದಲ್ಲದೆ ರಗಡ್ ಅಂತ ಬಂದರೆ ಎಸ್, ಯಾರಿಗೆ ಬೇಕಂದ್ರೂ ಎಲ್ಲಿ ಬೇಕಂದ್ರೂ ಹೊಡೆಯುವಂಥ ಧೈರ್ಯ ಮಾಡುವಂಥ ಒಂದು ಪಾತ್ರ.
ಹ್ಮ್
And at the same time ನೀವೇನು ಟೀಸರಲ್ಲಿ ನೋಡ್ತೀರಲ್ಲ, ಅದು ಬಿಟ್ಟು ಸಿನಿಮಾದಲ್ಲಿ ಏನೇನೋ ಇದೆ, ನೀವು ಅದನ್ನ ಸಿನಿಮಾದಲ್ಲೇ ನೋಡಬೇಕು.
ಏನೇನೋ ಅದಿದೆ.
ಎಲ್ಲಾನು ಎಲ್ಲಾನು ನಾವು ಇಲ್ಲಿ ರಿವೀಲ್ ಮಾಡಿದ್ರೆ ಮತ್ತೆ ಎಲ್ಲರೂ ಮ್ಯೂಸಿಕ್ ಅಲ್ಲೇ ಇರ್ತಾರೆ, ಯಾರು ಥಿಯೇಟ್ರಿಗೆ ಹೋಗಲ್ಲ.
Okay, that's true. And Kishan sir, ಇವಾಗ ನಿಮ್ಮ ಒಂದು ಪಾತ್ರ ಟೀಸರ್ ಅಲ್ಲಿ ನೋಡಿದಾಗ್ಲೇ ಬೇರೆ ತರ ಅನ್ಸುತ್ತೆ, ಒಂದ್ಸಲಿ ಸ್ವಲ್ಪ ಪೋಲಿ ಕ್ಯಾರೆಕ್ಟರ್ ಅನ್ಸುತ್ತೆ, ಅದ್ರ ಜೊತೆ ಆ, ಅದೇ ಪೋಲಿ ಕ್ಯಾರೆಕ್ಟರ್ ಅನ್ಸುತ್ತೆ.
Love ಮಾಡ್ತಾರೆ, ಲವ್ ಮಾಡ್ತಾರೆ, ಲವ್ ಮಾಡ್ತಾರೆ.
ಹೆಂಗ ಅನಿಸ್ತು ನಿಮ್ಮ ಆ ಶೇಡ್ ನೋಡಿದಾಗ? ಆಕ್ಷನ್ ಸೀಕ್ವೆನ್ಸ್ ಮಾಡಿದಾಗ
ಆಕ್ಚುಲಿ ಆಕ್ಚುಲಿ ನಿಜ ಹೇಳಬೇಕು ಅಂದ್ರೆ, ಅಫ್ಕೋರ್ಸ್ ನಾವು ಡಬ್ಬಿಂಗ್ ಮಾಡಿದ್ದೀವಿ ಅಂಡ್ ಎಲ್ಲ ಮುಗಿಸಿದೀವಿ. ನಾನು ಆಕ್ಚುಲಿ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ to see the movie once as a whole piece. ಅಂದ್ರೆ ಅದನ್ನ ಒಂದ್ಸರಿ ಪೂರ್ತಿಯಾಗಿ ನೋಡಿದಾಗ I think I'll be like, okay, ಇದು ಈ ತರ ಬಂದಿದೆ ಮೂವಿ ಅಂತ ನೋಡಕ್ ನಮಗೂ ಖುಷಿ ಆಗುತ್ತೆ. ಅಂಡ್ ನಾವಿಬ್ರು ಇನ್ನೂ ಜಾಸ್ತಿ ಕಾಯ್ತಾ ಇದೀವಿ because we don't know the final edit ಹೇಗೆ ಮಾಡಿದ್ದಾರೆ, ಡೇವಿಡ್ ಸೆಬಾಸ್ಟಿನ್ ಅವ್ರ ಪೆನ್ ಡ್ರೈವ್ ಹೆಂಗಿದೆ ಅಂತ. ನಾವು ಕೂಡ ಅಷ್ಟೇ ಆತಂಕದಲ್ಲಿ ಕಾಯ್ತಾ ಇದೀವಿ ಅದನ್ನ ನೋಡಕ್ಕೆ.
ಓಕೆ,
So let's see how it goes, but yes, character ತುಂಬಾನೇ ಚೆನ್ನಾಗಿದೆ. It's it's a very nice today's ಈ ಈ ಜೆನ್ಜಿ ಕಿಡ್ಸ್ ಇರ್ತಾರಲ್ಲ, ಆ ತರ ಒಂದು role.
action sequence ಗಳೆಲ್ಲ ಹೇಗೆ ಎಂಜಾಯ್?
The real you ಅಂತ ಹೇಳ್ಬೋದು.
Yes, the Gen Z kids.
Okay, then action sequence ಗಳಲ್ಲಿ ಹೇಗಿತ್ತು? ನೀವು ಏನಾದ್ರೂ ಹರ್ಟ್ ಮಾಡ್ಕೊಂಡಿದ್ರಾ?
ಇಲ್ಲ, ಆಕ್ಚುಲಿ ಆಕ್ಷನ್ ಸೀಕ್ವೆನ್ಸ್ ಅಲ್ಲಿ ನನಗೆ it was ಉಲ್ಟಾ, because ಅವ್ರು ಎಕ್ಸೆಪ್ಟ್ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಾನು ಅಷ್ಟೊಂದು ಫೈಟಿಂಗ್ ಮಾಡ್ತೀನಿ ಅಂತ, because I always come across as a dancer ಅಲ್ಲ.
ಹ್ಮ್
ಸೊ I ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಸೊ ಸೆಕೆಂಡ್ ಡೇ ಅಲ್ಲಿ ಇಲ್ಲಿ ಎಲ್ಲ ಅಡಿಷನ್ಸ್ ಆಗೋಯ್ತು. So I was actually fighting a lot on those two days, but ತುಂಬ ಎಕ್ಸೈಟಿಂಗ್ ಆಗಿತ್ತು. ಆ್ಯಂಡ್ ಥ್ರಿಲ್ಲರ್ ಮಂಜು ಸರ್ ತುಂಬ ಹೆಲ್ಪ್ ಮಾಡಿದರು, and it was like one of my first professional learnings. So yes, so ನಂಗೆ ತುಂಬ
Action
ಬಟ್ ಓವರ್ ಆಲ್ ನಮ್ಮ ಶೂಟಿಂಗ್ ನಲ್ಲಿ ಮೇ ಬಿ ನಾವು ಫೈಟ್ ಸೀಕ್ವೆನ್ಸ್ ಅಲ್ಲೇ ಜಾಸ್ತಿ ಫನ್ ಮಾಡ್ಕೊಂಡು we
ಎಕ್ಸೈಟೆಡ್ ಆಗಿತ್ತು. Yes
action sequence
enjoyed a lot.
Yes, ನಾವು ಇವ್ರು ಮಲಗಿದ್ರು ಎಲ್ಲ ಸೀನಲ್ಲೂ, ನನ್ನ ಹತ್ರ ವಿಡಿಯೋಸ್ ಇದೆ.
ಅಂದ್ರೆ we never expected.
okay, videos proof proof ಮಾತಾಡ್ತಿದ್ದಾರೆ.
ಅದೆಂತ ಗೊತ್ತಾ,
ಪೆನ್ ಡ್ರೈವ್ ಅಲ್ಲಿ ಇಟ್ಟಿದ್ದೀರಾ?
ಎಸ್, ನಾನು ಮೇಕಿಂಗ್ ವಿಡಿಯೋಸ್ ಹಾಕಲ್ಲ ಅಂತ ಇದ್ದೀನಿ, ಇವ್ರು ಬಿಡ್ತಾ ಇಲ್ಲ. ಸೊ.
Okay, after ರಿಲೀಸ್
ಅಂದ್ರೆ ಟಯರ್ಡ್ ಆಗಿರುತ್ತಲ್ಲ ಫಸ್ಟ್ ಟೈಮ್ ಏನೋ ಪಾಪ ಹೆಣ್ಮಕ್ಳು. ಇವರಾದ್ರೆ ಲೈಕ್ ಏನೋ is a very good dancer, very flexible.
ಡ್ಯಾನ್ಸ್ ಎಲ್ಲ ಮಾಡೋ ಅಭ್ಯಾಸ ಇರುತ್ತೆ.
ಇಲ್ಲಿಂದ ಅಲ್ಲಿ ಎಗರು ಅಂದ್ರೆ ಜಸ್ಟ್ ಸೆಕೆಂಡ್ಸ್ ಅಲ್ಲಿ ಎಗರು ಬಿಟ್ಟಿರ್ತಾರೆ. ನನಗೆ ಹಂಗೆ ಆಗಲ್ಲ. ಒಂದು ನನ್ನ ಕಾಲು ಲಿಗಮೆಂಟ್ ಅಂತ ಇಟ್ಕೊಂಡು ಕುತ್ಕೊಂಡಿರ್ತೀನಿ. ಆಮೇಲೆ ಸಾರ್ ಇದು ಒಂಚೂರು ನೋಡಿ ಹಿಂಗೆ ಮಾಡ್ಬೋದಾ, ನನಗೆ ಹಿಂಗೆ ಬೇಕು ಹಂಗೆ ಆಲ್ಟರ್ ಮಾಡ್ಕೊಂಡು ಇಷ್ಟೆಲ್ಲ ಇರುತ್ತೆ. ಆ ಒಂಚೂರು ಎರಡು ನಿಮಿಷ ಹಿಂಗೆ ರಿಲ್ಯಾಕ್ಸ್ ಆಗಿರ್ತೀನಪ್ಪ. ಆ ಟೈಮಲ್ಲಿ ಬಂದ್ಬಿಟ್ಟು ವಿಡಿಯೋ ಮಾಡ್ಕೊಂಬಿಟ್ಟು ಹಾಕ್ಬಿಡ್ತೀನಿ ಹಾಕ್ಬಿಡ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡ್ತಾರೆ ಅವ್ರು ನನಗೆ.